ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬೆಸೆದ ಬಾಂಧವ್ಯ ಅಧ್ಯಾಯ ನಾಲ್ಕು. ತನ್ನ ನೋವು ನಲಿವಿನ ಬಗ್ಗೆ ಹೇಳಿದ ನೈಋತ್ಯಾಳಿಗೆ ಕೊಂಚ ಸಮಾಧಾನವಾಗಿತ್ತು. ಅವಳ ಒಳ ಸ್ತುಪ್ತ ಮನಸ್ಸಿನ ನೋವು ಯಾರ ಬಳಿ ಹೇಳಲು ತಾನೇ ಸಾಧ್ಯ? ಆದರೆ ತಡೆಯದೆ ನಕುಲ್ ಅಜ್ಜಿಯ ಬಳಿ ತನ್ನ ಗೋಳಿನ ಕತೆ ಹೇಳಿಕೊಂಡಿದ್ದಳು. ಈ ಕತೆ ನಕುಲ್ಗೆ ಗೊತ್ತಾಗಿದ್ದರೆ ನೈಋತ್ಯ ಪಡುವ ಕಷ್ಟಗಳು ಸ್ವಲ್ಪ ಕಡಿಮೆ ಆಗುತ್ತಿತ್ತೇನೋ. ಆದರೆ ಕೇಳಿಸಿಕೊಳ್ಳುವ ವ್ಯವಧಾನ ಎಲ್ಲಿದೆ ಅವನಿಗೆ? ಅವನು ಅಲ್ಲಿಂದ ಹೊರಟು ತುಂಬ ಸಮಯ ಆಗಿತ್ತು. ತನ್ನ ಹಾಗೂ ತನ್ನ ತಾಯಿಯ ಬಗ್ಗೆ ಹೇಳಿಕೊಳ್ಳುವ ಸಲುವಾಗಿ, ಮುಖ್ಯವಾಗಿ ಅವಳಿಗೆ ಸಿಗುವ ಸಂಬಳದ ಸಲುವಾಗಿ ನಕುಲ್ ಹತ್ತಿರ ಅವಳು ಮಾತಾಡಬೇಕಿತ್ತು. ಅಷ್ಟು ದೊಡ್ಡ ಬಂಗಲೆಯಲ್ಲಿ ಅವನ ರೂಮ್ ಅವಳಿಗೆ ತಿಳಿಯುವುದಾದರೂ ಹೇಗೆ? ಆದರೂ ಒಂದು ಕ್ಷಣ ಕೂಡ ಯೋಚನೆ ಮಾಡುವ ಮನಸ್ಥಿತಿಯಲ್ಲಿ ಅವಳು ಇರಲಿಲ್ಲ. ಕಾರಣ ತನ್ನ ತಾಯಿಯ ಆರೋಗ್ಯ ಪರಿಸ್ಥಿತಿ ಅವಳನ್ನು ಈ ಸ್ಥಿತಿಗೆ ದೂಡಿ ಅಟ್ಟಹಾಸದಿಂದ ಕೇಕೆ ಹಾಕಿ ನಗುತ್ತಿತ್ತು. ನಕುಲ್ ರೂಮ್ ಹುಡುಕುತ್ತಾ ಹೊರಟವಳಿಗೆ ಅಡ್ಡಲಾಗಿ ನಿಂತಿದ್ದ ಸುಹಾಸ್. ಅವನನ್ನು ಅಲ್ಲಿ ನೋಡಿ ಕೊಂಚ ಗಾಬರಿಯಾದರೂ ಸಾವರಿಸಿಕೊಂಡು ಅದು ನಕುಲ್ ಸರ್ನ ನೋಡಬೇಕಿತ್ತು ಎಂದು ತಡವರಿಸಿ ಹೇಳಲು, ಅದರ ಅವಶ್ಯಕತೆ ಇಲ್ಲ, ನಿನಗೆ ಬೇಕಾಗಿರೋ ಸಕಲ ಸೌಲಭ್ಯಗಳನ್ನ ಇಲ್ಲಿ ರೆಡಿ ಮಾಡಲಾಗಿದೆ ಎನ್ನುತ್ತಾ ಗಡಸು ಧ್ವನಿಯಲ್ಲಿ ಹೇಳುತ್ತಾನೆ ಸುಹಾಸ್. ಅವನ ಕಂಚಿನ ಕಂಠಕ್ಕೆ ಬೆದರಿದರೂ ಅದನ್ನು ತೋರಿಸಿಕೊಳ್ಳದೆ ಗೊತ್ತಾಯಿತು ಸರ್ ಎಂದು ಹೊರಟವಳನ್ನು ಮತ್ತೆ ತಡೆದಿದ್ದ ಸುಹಾಸ್. ನಿಮಗೆ ಮತ್ತೊಂದು ಕೆಲಸದ ಆಫರ್ ಇದೆ. ಅದು ನಮ್ಮನೆ ಯುವರಾಣಿ ವಿಧಿಯನ್ನು ನೋಡಿಕೊಳ್ಳುವುದು. ಅದಕ್ಕೂ ಕೂಡ ನಿಮಗೆ ಸಂಬಳ ಸಿಗುತ್ತದೆ. ಆದರೆ ಮಾಡುವ ಕೆಲಸದಲ್ಲಿ ನಿಷ್ಠೆ ಪ್ರಾಮಾಣಿಕತೆ ಇದ್ದರೆ ಸಾಕು ಎನ್ನುತ್ತಾ ಅವಳ ಮುಖವನ್ನು ನೋಡುತ್ತಾನೆ. ಅವಳ ಮುಖದಲ್ಲಿ ನೋವಿನ ಎಳೆ ಹಾದು ಹೋಗುತ್ತದೆ. ನಿಷ್ಠೆ, ಪ್ರಾಮಾಣಿಕತೆ ಹಾಗೆ ಇರುವುದಕ್ಕೆ ನಮಗೆ ಭಗವಂತ ಈ ರೀತಿಯ ಸುಖವನ್ನು ನೀಡಿರುವುದು ಎಂದು ತನ್ನ ಮನದಲ್ಲಿಯೇ ಹೇಳಿಕೊಳ್ಳುತ್ತಾಳೆ. ರೂಮಿಗೆ ಬಂದ ನಕುಲ್ ಮನದಲ್ಲಿ ಹೇಳಿಕೊಳ್ಳಲಾಗದ ಸಮಾಧಾನ. ಸಹನಾ ಅವಳ ಕೆನ್ನೆಗೆ ಹೊಡೆಯುವುದನ್ನು ನೋಡಿದ ಅವನ ಹೃದಯ ಹಿಂಡಿದ ಅನುಭವ. ಯಾಕೆ? ಅದರ ಬಗ್ಗೆ ಅವನಿಗೂ ಕೂಡ ಗೊತ್ತಿಲ್ಲ. ಆದರೆ ಅವನ ಮನ ಮಾತ್ರ ಅಂದು ಆಸ್ಪತ್ರೆಯಲ್ಲಿ ಆದ ಘಟನೆ ಅವನ ಸ್ಮೃತಿಪಟಲದಲ್ಲಿ ಶಾಶ್ವತ ಸ್ಥಾನ ಪಡೆದಿತ್ತು. ನೈಋತ್ಯ ಅವನಿಗೆ ಅರಿವಿಲ್ಲದೆ ಅವನ ಮನದಲ್ಲಿ ವಿಶೇಷ ಅತಿಥಿ ಆಗಿದ್ದಳು. ವಿಶೇಷ ಅತಿಥಿ ಅವನ ಮನದರಸಿ ಆಗಲು ತುಂಬ ಅಡೆತಡೆಗಳು ಅವನಿಗೆ ಅರಿವಿಲ್ಲದೆ ಅವನ ಜೀವನಕ್ಕೆ ಪ್ರವೇಶ ಪಡೆದಿದ್ದವು. ಗಾಢ ಅಂಧಕಾರ ಅವಳ ಮನ ಆವರಿಸಿದೆ. ಯಾರಿಂದ ದೂರವಿರಬೇಕು ಎಂದು ತನ್ನ ತಾಯಿಯ ಆಸೆ ಆಗಿತ್ತೋ ಅವರ ಕೈಯಲ್ಲಿ ನನ್ನ ಬದುಕನ್ನು ಜೂಜಾಟಕ್ಕೆ ಇಡುವಂತೆ ಪಣಕ್ಕೆ ಇಟ್ಟಿದ್ದೇನೆ. ನನ್ನ ಕಷ್ಟ ನನ್ನ ಶತ್ರುಗಳಿಗೂ ಬೇಡ ಭಗವಂತ ಎಂದೇಳುವ ಅವಳಿಗೆ ಅವಳ ಆರಾಧಕ ರಾಮ ಮುಂದಾದರೂ ಒಳ್ಳೆಯ ಜೀವನ ನೀಡುತ್ತಾನಾ ನೋಡಬೇಕು. ತನ್ನನ್ನು ಬಾಯಿಗೆ ಬಂದಂತೆ ಬೈದವನ ಮೇಲೆ ಉಕ್ಕಿ ಬರುತ್ತಿದೆ ಕೋಪ. ಆದರೆ ಅವಳ ಕೋಪ ನಕುಲ್ ಮುಂದೆ ಚಿಟಿಕೆ ಧೂಳಿಗೂ ಸಮವಿಲ್ಲ. ಅವನ ಬಾಳಲ್ಲಿ ಸಹನಾ ತನ್ನ ಅತ್ತೆಯ ಮಗಳು ಎನ್ನುವ ಒಂದು ಕಾರಣ ಬಿಟ್ಟರೆ ಬೇರೆ ಯಾವುದೇ ಭಾವವಿಲ್ಲ. ಸಹನಾ ಈ ಮನೆಗೆ ಬಂದ ಕಾರಣವೇ ನಕುಲ್ ಮೇಲಿದ್ದ ಪ್ರೀತಿಯಿಂದ. ಆದರೆ ಅವನು ಸಾಮಾನ್ಯ ಒಬ್ಬ ಕೆಲಸದವಳ ಮುಂದೆ ಮಾಡಿದ ಅವಮಾನ ಅವಳ ಅಹಂಗೆ ಪೆಟ್ಟು ಕೊಟ್ಟಿತ್ತು. ಆದರೂ ಅವಳಿಗೆ ಗೊತ್ತಿಲ್ಲದಂತೆ ನೈರುತ್ಯಾಳ ಮೇಲೆ ಹುಟ್ಟಿದ ದ್ವೇಷ, ತನಗೆ ಬೇಕಾದ್ದು ಪಡೆಯಲು ಏನು ಬೇಕಾದರೂ ಮಾಡುವ ಸಹನಾಳ ಕೆಂಗಣ್ಣಿಗೆ ಗುರಿಯಾಗಿದ್ದಾಳೆ ಅಮಾಯಕಿ ನೈರುತ್ಯ. ಎಲ್ಲರ ಪರಿಚಯ ಆಗಿತ್ತು. ಅಜ್ಜಿ, ಸಹನಾ, ಸುಹಾಸ್, ಇನ್ನು ದುಷ್ಟ ಚಿಕ್ಕಮ್ಮ ಹಾಗೂ ಮುದ್ದು ವಿಧಿಯ ಬಗ್ಗೆ ಇನ್ನೂ ತಿಳಿದಿಲ್ಲ ನೈರುತ್ಯಾಳಿಗೆ. ಏನನ್ನೋ ಯೋಚಿಸುತ್ತಾ ಹಾಲ್ನಲ್ಲೇ ನಿಂತವಳನ್ನು ಮೇಲಿರುವ ತನ್ನ ರೂಮಿನ ಕಿಟಕಿಯಿಂದ ನೋಡಿದ ನಕುಲ್ ಮನದಲ್ಲಿ ಚಿಟ್ಟೆ ಹಾರಾಡಿದ ಅನುಭವ. ತೊಟ್ಟಿರುವ ಸಾಮಾನ್ಯ ಕಾಟನ್ ಸೀರೆಯಲ್ಲಿ ಅವಳು ಅಪ್ರತಿಮ ಸುಂದರಿ. ನೀಳ ದಟ್ಟಣೆಯ ಕಪ್ಪು ಕೇಶರಾಶಿ, ಹಣೆಗೆ ಇಟ್ಟಿರುವ ಪುಟ್ಟ ಬೊಟ್ಟು, ಅವಳ ಮುಡಿಯಲ್ಲಿನ ಕೆಂಪು ಪುಟ್ಟ ಗುಲಾಬಿ ಅವಳ ಅಂದವನ್ನು ದ್ವಿಗುಣ ಮಾಡುವಲ್ಲಿ ಯಶಸ್ವಿಯಾಗಿತ್ತು. ಅವಳನ್ನೇ ನೋಡುತ್ತಾ ಕಳೆದು ಹೋದವನನ್ನು ಎಚ್ಚರಿಸಿದ್ದು ಫೋನ್ ಕರೆ. ಅದನ್ನು ರಿಸೀವ್ ಮಾಡಿದವನು ಬರ್ತೀನಿ ಎಂದು ಅಲ್ಲಿಂದ ಹೊರಟ. ಒಬ್ಬಳೇ ನಿಂತು ಯಾವುದೋ ಲೋಕದಲ್ಲಿ ಸಂಚರಿಸುತ್ತಿದ್ದವಳನ್ನು ಭೂಲೋಕಕ್ಕೆ ಕರೆತರಲು ಸಹಾಯ ಮಾಡಿದ್ದು ಅಜ್ಜಿಯ ಧ್ವನಿ. ಅಜ್ಜಿಯ ಧ್ವನಿ ಕೇಳಿ ಬೆಚ್ಚಿದವಳ ಮುದ್ದು ಮುಖ ಕೆಂಪಾಗಿತ್ತು. ಆಫೀಸ್ಗೆ ಹೊರಟ ನಕುಲ್ ಕಣ್ಣಿಗೆ ಆ ಸಿಹಿಯಾದ ನವಿರಾದ ದೃಶ್ಯ ಕಣ್ಣಿಗೆ ಬಿದ್ದಿತ್ತು. ಮೆಟ್ಟಿಲು ಇಳಿಯುವುದೇ ಮರೆತು ಅಲ್ಲೇ ನಿಂತು ಅವಳನ್ನು ನೋಡುತ್ತಿದ್ದ. ನೈರುತ್ಯ ಅದು ಅಜ್ಜಿ, ನಾನು ನಾಳೆಯಿಂದ ಕೆಲಸಕ್ಕೆ ಬರ್ತೀನಿ. ಈಗ ಹೋಗಿ ಅಮ್ಮನ ಆರೋಗ್ಯ ವಿಚಾರಿಸಿ ಸ್ಕೂಲ್ಗೆ ಹೋಗಿ ಅಲ್ಲಿನ ಉಳಿದ ಕೆಲಸ ಮುಗಿಸಿ ನಾಳೆಯಿಂದ ಇಲ್ಲಿಗೆ ಕೆಲಸಕ್ಕೆ ಬರ್ತೀನಿ ಎಂದವಳಿಗೆ ಸ್ವಲ್ಪ ಇರು ಮಗಳೇ, ಜ್ಯೂಸ್ ಕುಡಿದು ಹೋಗು ಎನ್ನಲು ಅಲ್ಲೇ ನಿಂತ ನೈರುತ್ಯಾಳಿಗೆ ಜ್ಯೂಸ್ ತಂದುಕೊಟ್ಟಿದ್ದರು ಆ ಮನೆಯ ಅಡುಗೆ ಕೆಲಸದ ನಿಂಗಮ್ಮ. ಜ್ಯೂಸ್ ಕುಡಿಯುತ್ತಿದ್ದ ನೈರುತ್ಯಾಳನ್ನು ನೋಡುತ್ತಿದ್ದ ನಕುಲ್. ಅದನ್ನು ನೋಡಿದ ಅಜ್ಜಿಯ ಮನದಲ್ಲಿ ನೂರಾರು ಲೆಕ್ಕಾಚಾರ. ತನ್ನನ್ನು ಗಮನಿಸುತ್ತಿರುವ ಅಜ್ಜಿಯ ನೋಡಿದ ನಕುಲ್ ಸಂಕೋಚದಿಂದ ಹೊರಡಲು ಅನುವಾದವನನ್ನು ನಕುಲ್ ಆಫೀಸಿಗೆ ಹೋಗ್ತಾ ಇದ್ದೀಯಾ ಎಂದು ಕೇಳಿತ್ತು ಅಜ್ಜಿ. ಹಾಂ ಅಜ್ಜಿ, ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಹಾಗಾಗಿ ಹೋಗ್ತಾ ಇದ್ದೀನಿ, ಏನಾದರೂ ಬೇಕಿತ್ತಾ ಎಂದು ಕೇಳುವ ನಕುಲ್ನನ್ನು ಯಾವುದೋ ಅದ್ಭುತ ಕಂಡವಳಂತೆ ನೋಡುತ್ತಿದ್ದಾಳೆ ನೈರುತ್ಯ. ಸದಾ ಕೋಪವನ್ನೇ ತನ್ನ ಅಸ್ತ್ರವನ್ನಾಗಿ ಬಳಸುವ ನಕುಲ್ನ ಇನ್ನೊಂದು ರೂಪದ ಬಗ್ಗೆ ತಿಳಿದಿಲ್ಲ ಪಾಪ. ಮುಂದೆ ಅವನ ಕಾಳಜಿ ಪ್ರೀತಿಗೆ ತಾನೇ ಸೋತು ಅವನಿಗೆ ಶರಣಾಗುತ್ತೀನಿ ಅನ್ನುವುದೇ ತಿಳಿಯದ ಮುಗ್ಧ ಜೀವ.
ಮೊಮ್ಮಗನ ಕಾಳಜಿ ಕಂಡು ಅಜ್ಜಿಯ ಹೃದಯ ಹೂವಾಗಿತ್ತು. ಅದೇನೂ ಇಲ್ಲಪ್ಪ, ನೀನು ಹೋಗೋ ರೋಡಲ್ಲೇ ತಾನೆ ಆಸ್ಪತ್ರೆ, ಹಾಗೆ ಈ ಮಗುನ ಅಲ್ಲಿವರೆಗೂ ಬಿಟ್ಟು ಬಿಡಪ್ಪ ಎನ್ನುವ ಅಜ್ಜಿಯ ಮಾತಿಗೆ ಒಪ್ಪಿದ ನಕುಲ್ ಸರಿ ಬಾ ಎನ್ನುತ್ತಾ ನೈರುತ್ಯ ಮುಖ ನೋಡಲು ಕುಡಿಯುತ್ತಿದ್ದ ಜ್ಯೂಸ್ ನೈರುತ್ಯಾಳ ನೆತ್ತಿಗೆ ಹೇರಿತ್ತು. ಜ್ಯೂಸ್ ನೆತ್ತಿಗೆ ಹತ್ತಿ ಕೆಮ್ಮುತ್ತಿದ್ದವಳನ್ನು ದುರುದುರು ನೋಡಿದ ನಕುಲ್ ಅವನ ನೋಟ ಅವಳಿಗೆ ಕಸಿವಿಸಿಯನ್ನು ಉಂಟು ಮಾಡಿತ್ತು. ಕೈನಲ್ಲಿ ಜ್ಯೂಸ್ ಇದೆ ತಾನೆ, ಕುಡಿದು ಬಾ ಎನ್ನಲು ಲೋಟದಲ್ಲಿದ್ದ ಎಲ್ಲ ಜ್ಯೂಸ್ ಒಂದೇ ಬಾರಿಗೆ ಗಂಟಲಿನೊಳಗೆ ಇಳಿದಿತ್ತು. ನುಂಗಲೂ ಆಗದೆ ಉಗುಳಲೂ ಆಗದೆ ಅಡಿಕೆ ಮಧ್ಯೆ ಸಿಕ್ಕಿದ ಕತ್ತರಿಯಂತಾಗಿತ್ತು ಅವಳ ಪರಿಸ್ಥಿತಿ. ಅವಳ ಮುಖ ನೋಡಿದವನಿಗೆ ಅವನ ಅರಿವಿಗೆ ತಿಳಿಯದೆ ಅವನ ಮುಖದಲ್ಲಿ ಮಂದಹಾಸ ಮೂಡಿ ಮರೆಯಾಗಿತ್ತು. ಅವನಿಗೆ ತಿಳಿಯದಂತೆ ಅವನ ಮನ ಅರಳಿತ್ತು. ನಕುಲ್ ಹಿಂದೆ ಹೊರಟವಳನ್ನು ತಡೆದಿತ್ತು ಅಜ್ಜಿ ಶಾರದಾ. ಶರೀರವಾಣಿ. ನಿಂತವಳು ತಿರುಗಿ ನೋಡಲು ಬಾ ಇಲ್ಲಿ ಎಂದು ಕಣ್ಣಿನಲ್ಲೇ ಸನ್ನೆ ಮಾಡಿದ್ದರು. ಅಜ್ಜಿ ಅವರ ಬಳಿ ಹೋದವಳಿಗೆ ಸೋಫಾದ ಮೇಲೆ ಕೂರಲು ಹೇಳಿದವರು ದೇವರ ಮನೆಯಿಂದ ಕುಂಕುಮವನ್ನು ತಂದು ಅವಳ ಹಣೆಗೆ ಇಡುತ್ತಾ ಫಲತಾಂಬೂಲವನ್ನು ಅವಳ ಕೈಗಿಡುತ್ತಾರೆ. ಅಜ್ಜಿ, ಇದೆಲ್ಲ ಯಾಕೆ, ನಾನು ಇನ್ಮುಂದೆ ಇಲ್ಲೇ ಕೆಲಸ ಮಾಡ್ತೀನಿ ಅಲ್ವಾ ಎನ್ನಲು ಅಜ್ಜಿ, ಶುಕ್ರವಾರದ ದಿನ ನಮ್ಮ ಮನೆಗೆ ಬಂದಿರುವ ಮಹಾಲಕ್ಷ್ಮಿ ನೀನು ಎನ್ನುತ್ತಾ ಅವಳ ತಲೆ ಸವರಲು ಸೋಫಾದಿಂದ ಎದ್ದವಳು ಅವರ ಪಾದಕ್ಕೆ ಎರಗಿದವಳಿಗೆ ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು ಎಂದು ಮನಪೂರ್ವಕವಾಗಿ ಹಾರೈಸಿದವರ ಮನದಲ್ಲಿತ್ತು ಬಹುದೊಡ್ಡ ಬೇಡಿಕೆ. ಆಫೀಸ್ಗೆ ಹೊರಟ ನಕುಲ್ನನ್ನು ಹಿಂಬಾಲಿಸಿದ್ದಳು ನೈರುತ್ಯ. ಅವನು ಹೊರಗಡೆ ಕಾಲಿಟ್ಟ ತಕ್ಷಣ ಅವನನ್ನು ಸುತ್ತುವರೆದಿದ್ದರು ಅವನ ಬೌನ್ಸರ್ಸ್. ಅವರಿಗೆ ಕಣ್ಣಲ್ಲೇ ಬೇಡ ಎಂದು ಹೇಳಿದವನು ಡ್ರೈವರ್ಗೆ ನೀನು ಕೂಡ ಬೇಡ ಎಂದವನು ಡ್ರೈವರ್ ಸೀಟಿನಲ್ಲಿ ಕುಳಿತರೂ ಸುಮ್ಮನೆ ನಿಂತವಳ ಮೇಲೆ ಕೋಪ ಬಂದಿತ್ತು. ಕಾರ್ ಹಾರ್ನ್ ಜೋರಾಗಿ ಮಾಡಿದಾಗಲೇ ನೈರುತ್ಯಗೆ ಗೊತ್ತಾಗಿದ್ದು ಈ ಹಾರ್ನ್ ನನಗಾಗಿಯೇ ಮಾಡಿದ್ದು ಎಂದು. ಹಾರ್ನ್ ಶಬ್ದ ಕೇಳಿದ ನೈರುತ್ಯ ಕಾರಿನ ಹಿಂಬಾಗಿಲು ತೆಗೆದು ಕುಳಿತುಕೊಳ್ಳಲು ಹೋದಾಗ ನಕುಲ್, ಹೇ ಹೆಲೋ ಮೇಡಮ್, ನಾನು ನಿಮ್ಮ ಡ್ರೈವರ್ ಅಲ್ಲ, ಬನ್ನಿ ಮುಂದೆ ಎನ್ನಲು ಅಂಜಿಕೆಯಿಂದಲೇ ನಕುಲ್ ಪಕ್ಕ ಮುಂದೆ ಕೂರುತ್ತಾಳೆ. ಅವಳಿಗೆ ಸೀಟ್ ಬೆಲ್ಟ್ ಹಾಕಲು ಹೇಳಿದ ನಕುಲ್ ಗಾಡಿ ಚಲಾಯಿಸುತ್ತಾನೆ. ತಾನೂ ಸೀಟ್ ಬೆಲ್ಟ್ ಹಾಕು ಎಂದರೂ ಸುಮ್ಮನೆ ಕುಳಿತವಳ ಮೇಲೆ ಸ್ವಲ್ಪ ಕೋಪ ಕೂಡ ಬಂದು ಅವಳ ಕಡೆ ನೋಡಲು ಅವನ ಮುಖಚರ್ಯೆಯಿಂದಲೇ ನೈರುತ್ಯಗೆ ತಿಳಿದಿತ್ತು ಈ ಕೋಪ ನನ್ನ ಮೇಲೆಯೇ ಎಂದು. ಆಗ ಎಚ್ಚರಗೊಂಡವಳು, ಸರ್, ನನಗೆ ಈ ಐಷಾರಾಮಿ ಕಾರುಗಳ ಬಗ್ಗೆ ಗೊತ್ತಿಲ್ಲ, ಜೊತೆಗೆ ಸೀಟ್ ಬೆಲ್ಟ್ ಹಾಕುವುದೂ ಗೊತ್ತಿಲ್ಲ ಎಂದು ಹೇಳುವವಳ ಮುಖ ಆ ಕ್ಷಣಕ್ಕೆ ಅವನ ಮಗಳ ಮುಖವನ್ನೇ ಹೋಲುತ್ತಿತ್ತು.
ಪಪ್ಪಾ, ನಂಗೆ ಈ ಕಾರ್ ಬೆಲ್ಟ್ ಹಾಕೋಕೆ ಬರಲ್ಲ ಎನ್ನುವುದು ಮುದ್ದು ಮುದ್ದಾಗಿದ್ದವಳ ಮುದ್ದಾಡುವ ಮನಸ್ಸಾಗಿತ್ತು ನಕುಲ್ಗೆ. ಅಜ್ಜಿ ಕೊಟ್ಟ ಮಲ್ಲಿಗೆ ಮುಡಿದವಳ ಘಮಲು ಕಾರನ್ನೆಲ್ಲ ಪಸರಿಸಿ ನಕುಲ್ ನೆಮ್ಮದಿ ಕೆಡಿಸುತ್ತಿತ್ತು. ಅವಳ ಬಳಿ ಬಾಗಿ ಸೀಟ್ ಬೆಲ್ಟ್ ಹಾಕಲು ಅವಳ ಬಳಿ ಬಾಗಲು ಅವನ ಬಿಸಿ ಉಸಿರು ಅವಳಿಗೆ ರಾಚುತ್ತಿತ್ತು. ಬಿಗಿಯಾಗಿ ಸೀರೆಯನ್ನು ಮುಷ್ಟಿ ಹಿಡಿದವಳ ಕೈ ಅವಳ ಹಿಡಿತಕ್ಕೆ ಸಿಲುಕಿ ಕೆಂಪಾಗಿತ್ತು. ಬೆಲ್ಟ್ ಹಾಕಿದವನು ತನ್ನ ಸೀಟಿಗೆ ಒರಗಲು ನೆಮ್ಮದಿಯ ನಿಟ್ಟುಸಿರು ಬಿಟ್ಟವಳು ನೈರುತ್ಯ. ಕಾರ್ ರೊಯ್ಯನೆ ಶಬ್ದ ಮಾಡುತ್ತಾ ಗೇಟ್ ದಾಟಿ ರೋಡಿಗಿಳಿದಿತ್ತು. ತಣ್ಣನೆಯ ತಂಗಾಳಿ ಹಾಗೆ ಬೀಸುತ್ತಿರಲು ಸೀಟಿಗೆ ಒರಗಿದವಳನ್ನು ಆವರಿಸಿತ್ತು ಸೊಂಪಾದ ನಿದ್ದೆ. ಏನೂ ಮಾತಾಡದೆ ಕುಳಿತವಳನ್ನು ನೋಡಿದ ನಕುಲ್ ಹಾಯಾದ ನಿದ್ರೆಯಲ್ಲಿದ್ದಾಳೆ ನೈರುತ್ಯ. ವೇಗವಾಗಿ ಹೋಗುತ್ತಿದ್ದ ಕಾರಿನ ವೇಗ ನಕುಲ್ಗೆ ಅರಿವಿಲ್ಲದಂತೆ ತಗ್ಗಿದೆ. ಅವನ ಕೋಪ ಶಾಂತವಾದ ರೀತಿಯಲ್ಲೇ. ಆಸ್ಪತ್ರೆಯ ಬಳಿ ಬಂದರೂ ಎಚ್ಚರವಾಗಿಲ್ಲ ನೈರುತ್ಯಗೆ. ಅವಳನ್ನು ಎಚ್ಚರ ಮಾಡುವ ಪ್ರಯತ್ನಕ್ಕೆ ಕೈ ಹಾಕದೆ ಮಂತ್ರಮುಗ್ಧನಂತೆ ಗಾಳಿಗೆ ಹಾರಾಡುವ ಮುಂಗುರುಳನ್ನು ನೋಡುತ್ತಾ ಕುಳಿತಿದ್ದಾನೆ the great business man Nakul Purohit. ಅವನ ಬಳಿ ಕೇವಲ ಹತ್ತು ನಿಮಿಷ ಮಾತಾಡಲು ತಿಂಗಳುಗಟ್ಟಲೆ ಕಾಯುವ ಜನರಿರುವ ಮಧ್ಯೆ ವಿಭಿನ್ನವಾಗಿ ಕಾಣಿಸುತ್ತಿದ್ದಾನೆ ನಕುಲ್. ನೈರುತ್ಯ ಬಂದಾಗಿನಿಂದ ಸಹನಾಳ ಸಹನೆ ಗಾಳಿಯ ಜೊತೆ ತೂರಿ ಹೋಗಿತ್ತು. ತಾನೇ ಮೇಲೆ ಬಿದ್ದು ಮಾತನಾಡಿಸಿದರೂ ತನ್ನತ್ತ ತಿರುಗಿಯೂ ನೋಡದವನು ನೈರುತ್ಯಳಿಗಾಗಿ ಕಾದು ಅವಳನ್ನು ಅವನದೇ ಕಾರಿನಲ್ಲಿ ಕೂರಿಸಿಕೊಂಡು ಹೋಗಿದ್ದು ಸಹನಾಳ ಕೋಪಕ್ಕೆ ಕಾರಣವಾಗಿತ್ತು. ಏಕೆಂದರೆ ನಕುಲ್ ತನ್ನ ಅತ್ತೆಯ ಮಗಳ ಬಗ್ಗೆ ಯಾವ ಆಸಕ್ತಿಯನ್ನು ಹೊಂದಿರಲಿಲ್ಲ. ಅವಳು ಮಾಡುವ ಸಣ್ಣ ಪುಟ್ಟ ಎಡವಟ್ಟು ನೋಡಿ ಅವಳನ್ನು ಕಂಡರೆ ಮಾರು ದೂರ ಹೋಗಿರುತ್ತಿದ್ದ. ನೈರುತ್ಯ ನಕುಲ್ ಮನೆಯಿಂದ ಹೊರಟ ತಕ್ಷಣವೇ ಅವಳ ಕೋಪಕ್ಕೆ ಬಲಿಯಾಗಿದ್ದು ಕುಡಿಯಲು ತಂದು ಇಟ್ಟಿದ್ದ ಹಾಲಿನ ಲೋಟ. ಅದು ಬಿದ್ದ ಶಬ್ದಕ್ಕೆ ಅವರು ಹೋಗುವುದನ್ನೇ ಎವೆಯಿಕ್ಕದೆ ನೋಡುತ್ತಿದ್ದ ಅಜ್ಜಿ ವಾಸ್ತವಕ್ಕೆ ಬಂದು ಸಹನಾಳ ರೂಮಿಗೆ ಹೋಗಿ ನೋಡಲು ಹಾಲು ಎಲ್ಲ ರೂಮಿನ ತುಂಬ ಚೆಲ್ಲಿತ್ತು. ಅಲ್ಲಿಗೆ ಬಂದ ಅಜ್ಜಿಗೆ ಸಹನಾ ಮೇಲೆ ಕೋಪ ಸಹಜವಾಗೇ ಬಂದಿತ್ತು. ಸಹನಾ, ಏನಾಗಿದೆ, ಯಾಕೆ ಈ ಥರ ಮಾಡಿದ್ದೀಯಾ, ಏನಾಯಿತು ಎಂದು ಕೇಳಲು ಸಹನಾ ಕೋಪ ಈಗ ಅಜ್ಜಿಯ ಕಡೆ ತಿರುಗಿತ್ತು. ಅಲ್ಲ ಅಜ್ಜಿ, ಅದ್ಯಾವಳೋ ಬೀದಿ ಬಿಕಾರಿಗೆ ಇಷ್ಟೆಲ್ಲ ಸನ್ಮಾನ ಮಾಡುವ ಅವಶ್ಯಕತೆ ಇತ್ತಾ? ಅವಳು ಜಸ್ಟ್ ನನ್ನ ಹಾಗೂ ವಿಧಿ ಪುಟ್ಟನ ನೋಡ್ಕೊಳ್ಳೋಕೆ ಬಂದಿರುವ ಕೆಲಸದವಳು. ಕೆಲಸದವರು ಕೆಲಸ ಮಾಡ್ತಾಳೆ, ಸಂಬಳ ತಗೊತಾಳೆ. ಅವಳಿಗೆ ಇಷ್ಟೊಂದು ರಾಜ್ಯೋಪಚಾರ ಅಗತ್ಯ ಏನಿತ್ತು? ಅವಳೇನೋ ಪುರೋಹಿತ್ ಮನೆತನದ ಸೊಸೆ ಎನ್ನುವ ರೀತಿ ಅವಳಿಗೆ ಉಪಚಾರ ಮಾಡ್ತಿದ್ದೀರಾ, ಅದರಲ್ಲೂ ನಕುಲ್ ಜೊತೆ ಒಂದೇ ಕಾರಲ್ಲಿ. ನಿಮ್ಗೆ ಅಷ್ಟು ಅವಳು ಮುಖ್ಯವಾಗಿದ್ದರೆ ಬೇರೆ ಕಾರಲ್ಲಿ ಕಳಿಸ್ಬೇಕಿತ್ತು ಎನ್ನುತ್ತಾ ತನ್ನ ಆಕ್ರೋಶ ಹೊರಹಾಕಿದ್ದಳು ಸಹನಾ. ಅವಳ ಅಸಹನೆಗೂ ಕೂಡ ಕಾರಣ ಇತ್ತಲ್ಲ. ಅವಳು ನಕುಲ್ನನ್ನು ತುಂಬ ಪ್ರೀತಿ ಮಾಡ್ತಾ ಇದ್ದಳು. ನೈರುತ್ಯಾಳ ಅಂದಚಂದ ಇವಳ ಕಣ್ಣು ಕುಕ್ಕಿತ್ತು. ಎಲ್ಲಿ ನಕುಲ್ ಅವಳ ಪ್ರೀತಿ ಪ್ರೇಮಕ್ಕೆ ಮನಸೋತು ಅವಳನ್ನೇ ತನ್ನ ಬಾಳ ಸಂಗಾತಿಗೆ ಆಯ್ಕೆ ಮಾಡಿಬಿಟ್ಟರೆ ಎನ್ನುವ ಭಯ ಅವಳನ್ನು ಆವರಿಸಿತ್ತು. ಕಾರಿನಲ್ಲಿ ಮುದ್ದಾಗಿ ಮಲಗಿದ್ದವಳ ಸಾನ್ನಿಧ್ಯ ನಕುಲ್ ತಾಳ್ಮೆಯನ್ನು ಕ್ಷಣ ಕ್ಷಣಕ್ಕೂ ಪರೀಕ್ಷಿಸುವಂತೆ ಭಾಸವಾಗುತ್ತಿತ್ತು. ಆದರೂ ಅಪ್ಪಿತಪ್ಪಿಯೂ ಕೂಡ ತನ್ನ ಸಂಯಮದ ಗಡಿ ದಾಟಲಾರ. ಅವನ ನಡೆಯೇ ವಿಚಿತ್ರ. ಮಲಗಿದ್ದವಳ ನೋಡುತ್ತಾ ಎಷ್ಟು ಸಮಯ ಕುಳಿತಿದ್ದನೋ ಬಹುಶಃ ಅವನಿಗೂ ಕೂಡ ತಿಳಿಯುತ್ತಿರಲಿಲ್ಲವೇನೋ ಸುಹಾಸ್ ಕರೆ ಮಾಡದಿದ್ದರೆ. ಸುಹಾಸ್ ಕರೆ ತಲುಪಿದ್ದೇ ತಡ ಮಾಡಬೇಕಾದ ಕೆಲಸದ ಅರಿವಾಗಿತ್ತು ನಕುಲ್ಗೆ. ಹಾಗಾದರೆ ಮಲಗಿರುವ ನೈರುತ್ಯಳನ್ನು ಎಚ್ಚರಿಸಬೇಕು ಎನ್ನುತ್ತಾ ಮೆಲ್ಲಗೆ ಅವಳ ಬಳಿ ಬಾಗಿ ಅವಳ ಭುಜ ತಟ್ಟಲು. ಕುಂಭಕರ್ಣನ ಕೊನೆಯ ತುಂಡು ಇವಳೇ ಎಂಬಂತೆ ಅಲುಗಾಡಲಿಲ್ಲ. ಅಯ್ಯೋ ಇವಳನ್ನು ಹೇಗಪ್ಪ ಎಚ್ಚರಿಸೋದು ಎನ್ನುತ್ತಾ ಕುಳಿತಿದ್ದ ನಕುಲ್ಗೆ ತನ್ನ ಪಕ್ಕ ಬಂದು ನಿಂತ ಕಾರನ್ನು ನೋಡಿ ಇಲ್ಲಿಯ ತನಕ ಇದ್ದ ಮುಖಭಾವ ಒಮ್ಮೆಲೆ ಬದಲಾಗಿತ್ತು. ಯಾಕೆಂದರೆ ಅವನ ಪಕ್ಕ ಬಂದು ನಿಂತ ಕಾರ್ ವಿಕ್ರಮ್ದಾಗಿತ್ತು. ಕಾರಿನ ಸ್ಟೇರಿಂಗ್ ಬಿಗಿಯಾಗಿ ಹಿಡಿದವನ ಕೈ ರಕ್ತವರ್ಣಕ್ಕೆ ತಿರುಗಿತ್ತು. ಅವನ ಮುಖ ಸುಡುವ ಕೆಂಡದಂತೆ ಕೆಂಪಾಗಿತ್ತು. ಕಾರಣ ಅವನಿಗೂ ಅದರ ಬಗ್ಗೆ ಸ್ಪಷ್ಟತೆ ಇಲ್ಲ. ಅವನನ್ನು ಕಂಡರೆ ಮಾತ್ರ ನಕುಲ್ಗೆ ಇಷ್ಟ ಇಲ್ಲ. ಅವನನ್ನು ನೋಡಿದ್ದೇ ಕಾರಿನ ಹಾರ್ನ್ ಜೋರಾಗಿ ಮಾಡಿದ್ದ. ಸೋಂಪಾದ ನಿದ್ರೆಯಲ್ಲಿದ್ದವಳಿಗೆ ಜೋರಾದ ಶಬ್ದದಿಂದ ಎಚ್ಚರವಾಗಿ ನೋಡಲು ಆಸ್ಪತ್ರೆಯ ಮುಂಭಾಗ ಕಾರ್ ನಿಂತಿತ್ತು. ಭಯದಿಂದ ನಕುಲ್ ಮುಖ ನೋಡಲು ಅವನ ಮುಖ ಕೋಪದಿಂದ ಕೆಂಪಾಗಿತ್ತು. ಅವನ ಕೋಪದ ಮುಖ ನೋಡಿದವಳಿಗೆ ಭಯ ಶುರುವಾಗಿತ್ತು. ಅವಳ ಕೈ ಅವಳ ಅರಿವಿಗೆ ಬಾರದಂತೆ ಸೀರೆಯನ್ನು ಮುಷ್ಟಿ ಹಿಡಿದು ಕೂತಿದ್ದಳು. ಅದನ್ನು ನೋಡಿದ ನಕುಲ್ ಪಿತ್ತ ನೆತ್ತಿಗೆ ಏರಿತ್ತು. ನೀನು ಕೆಳಗಿಳಿಯೋಕೆ ಯಾರ್ದಾದ್ರೂ ಸಹಾಯ ಬೇಕಾ ಎಂದ ನಕುಲ್ ವ್ಯಂಗ್ಯವಾಗಿ. ಅವಳು ಮಿಂಚುತ್ತಲೇ ಕೆಳಗಿಳಿದಳು. ಅವಳು ಕೆಳಗಿಳಿದ ತಕ್ಷಣವೇ ಅಲ್ಲಿಂದ ಹೊರಟಿದ್ದ ನಕುಲ್. ನಕುಲ್ ಕಾರ್ ಮರೆಯಾಗುವವರೆಗೂ ಅದನ್ನೇ ನೋಡುತ್ತಾ ನಿಂತಿದ್ದಳು. ನೈರುತ್ಯ, ನಾನು ಏನು ಮಾಡಿದ್ದೀನಿ ಅಂತ ಇಷ್ಟೊಂದು ಕೋಪ ಮಾಡ್ಕೋತಾರೆ? ನನ್ನದೇನು ತಪ್ಪಿತ್ತು? ರಾತ್ರಿಯೆಲ್ಲ ಚಿಂತೆಯಲ್ಲಿ ನಿದ್ದೆ ಬಂದಿಲ್ಲ. ಅದಕ್ಕೆ ಸ್ವಲ್ಪ ನಿದ್ದೆ ಮಾಡಿದ್ದೀನಿ ಅಷ್ಟೆ. ಅದಕ್ಕೆ ಇಷ್ಟೊಂದು ಹಾರಾಡೋ ಅವಶ್ಯಕತೆ ಇತ್ತಾ ಎನ್ನುತ್ತಾ ತನ್ನ ಮೂತಿಯನ್ನು ತಿರುಗಿಸಿ, ಹಣ ಇರುವವರಿಗೆ ಬಡವರ ಕಷ್ಟ ನಷ್ಟಗಳು ತಿಳಿಯುವುದಾದರೂ ಹೇಗೆ? ಎಲ್ಲ ನಾವು ಪಡೆದುಕೊಂಡು ಬಂದಂತಹ ಹಣೆಬರಹ. ನನ್ನ ಅದೃಷ್ಟಕ್ಕೆ ನಾನೊಬ್ಬಳೇ ಪಾತ್ರಧಾರಿ ಎನ್ನುತ್ತಾ ತುಂಬಿದ ಕಣ್ಣೀರಿನೊಂದಿಗೆ ಹಿಂದೆ ತಿರುಗಿ ನೋಡಲು ಅಲ್ಲೇ ಅವಳ ಪಕ್ಕದಲ್ಲೇ ನಿಂತಿದ್ದ ವಿಕ್ರಮ್. ತಿಂಡಿ ತಿಂದು ಎಲೆ ಅಡಿಕೆ ಜಿಗಿಯುತ್ತಾ ಕೂತಿದ್ದ ಸದಾಶಿವನ ಮೊಬೈಲ್ಗೆ ಬಂದಿತ್ತು ಲಾಯರ್ ಕಳುಹಿಸಿದ್ದ ಸಂದೇಶ. ಅದರ ಪ್ರಕಾರ ಇನ್ನೊಂದು ವರ್ಷದಲ್ಲಿ ತನ್ನ ಮಗ ವಿಕ್ರಮ್ ನೈರುತ್ಯಳನ್ನು ಮದುವೆ ಆಗಲೇಬೇಕಿತ್ತು. ಇಲ್ಲವಾದರೆ ಸಾವಿತ್ರಮ್ಮನ ಆಸ್ತಿ ಪೂರ ಅನಾಥಾಶ್ರಮದ ಪಾಲಾಗುವುದರಲ್ಲಿ ಯಾವುದೇ ಅನುಮಾನ ಇರಲಿಲ್ಲ.
ಅದಕ್ಕಾಗಿಯೇ ತಾನೇ ನೈರುತ್ಯ ತಾಯಿಯ ಆರೋಗ್ಯವನ್ನೇ ದಾಳವನ್ನಾಗಿಸಿ ಅವಳನ್ನು ತನ್ನ ಬಲೆಯಲ್ಲಿ ಬಳಸಿ ಬೀಳಿಸಿಕೊಂಡಿರುವುದು ಎನ್ನುತ್ತಾ ತನ್ನ ಮನದಲ್ಲಿಯೇ ಹೇಳಿಕೊಳ್ಳುತ್ತಾನೆ ಸದಾಶಿವ. ಹಾಗಾಗಿಯೇ ಬ್ಯುಸಿಯಾಗಿರುವ ತನ್ನ ಮಗನನ್ನು ನೈರುತ್ಯ ತಾಯಿಯ ಯೋಗಕ್ಷೇಮ ವಿಚಾರಿಸಲು ಆಸ್ಪತ್ರೆಯವರೆಗೂ ಕಳುಹಿಸಿರುವುದು. ದುಷ್ಟ ವ್ಯಕ್ತಿಯ ಮನದಲ್ಲಿರುವುದು ಕೇವಲ ದುಷ್ಟ ಯೋಚನೆಗಳು ಮಾತ್ರ. ಆಸ್ಪತ್ರೆಯಿಂದ ಹೊರಟವನ ಮನದಲ್ಲಿ ಭಾವನೆಗಳ ತೊಳಲಾಟ ಯಾಕೆ ಎಂಬುದು ಅವನಿಗೂ ಕೂಡ ನಿಗೂಢವೇ. ತಾನು ಅವಳ ಮೇಲೆ ಅಷ್ಟೊಂದು ಕೋಪ ಮಾಡಿಕೊಳ್ಳುವ ಅಗತ್ಯ ಏನಿತ್ತು? ಊಹೂಂ, ಗೊತ್ತಾಗ್ತಾ ಇಲ್ಲ. ಅವಳು ನಮ್ಮ ಮನೆಯ ಸಾಮಾನ್ಯ ಕೆಲಸದವಳು. ಆದರೂ ನನ್ನ ಮನಸ್ಸು ಅವಳನ್ನು ನೋಡಿದಾಗ ಯಾಕೆ ಖುಷಿಯಿಂದ ತೇಲಾಡುತ್ತೆ ಗೊತ್ತಿಲ್ಲ. ಇರಲಿ, ಆಮೇಲೆ ಯೋಚನೆ ಮಾಡೋಣ. ಮೊದಲು ಈಗ ಬಂದಿರುವ ಕೆಲಸ ಮುಗಿಸೋಣ ಎನ್ನುತ್ತಾ ಆಫೀಸ್ ಕಡೆ ಕಾರ್ ಚಲಾಯಿಸಿದ್ದ ನಕುಲ್. ಆಫೀಸ್ ಗೇಟ್ ಹತ್ತಿರ ಬಂದಾಗ ಗೇಟ್ ತೆರೆದಿದ್ದ ಸೆಕ್ಯೂರಿಟಿ ಅವನು ಕಾರಿನಿಂದ ಇಳಿಯುವುದನ್ನು ಬಿಟ್ಟ ಬಾಯಿ ಬಿಟ್ಟಂತೆ ನೋಡುತ್ತಿದ್ದರು ಸಂದರ್ಶನಕ್ಕಾಗಿ ಬಂದ ಯುವತಿಯರು. ಹೌದು, ನಕುಲ್ ಪರ್ಸನಲ್ ಅಸಿಸ್ಟೆಂಟ್ ಕೆಲಸಕ್ಕೆ ಸಂದರ್ಶನ ನಡೆಯುತ್ತಿತ್ತು. ಅಲ್ಲಿ ನೂರಾರು ಜನ ಇಂಟರ್ವ್ಯೂ ಅಟೆಂಡ್ ಮಾಡಿದವರಲ್ಲಿ ಮುಖ್ಯವಾಗಿ ಎಂಟು ಜನ ಯುವತಿಯರನ್ನು ಸೆಲೆಕ್ಟ್ ಮಾಡಿದ್ದ ಸುಹಾಸ್. ಅದರ ಪೈಕಿ ಒಬ್ಬರನ್ನು ಆಯ್ಕೆ ಮಾಡಲು ನಕುಲ್ಗೆ ಬಿಟ್ಟಿದ್ದ. ನಕುಲ್ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡುವುದು ಎಂದರೆ ಸಾಮಾನ್ಯವಾದ ಕೆಲಸವೇನೂ ಅಲ್ಲ. ಅಲ್ಲಿ ಕೆಲಸ ಮಾಡುತ್ತಿದ್ದವರಿಗೆಲ್ಲ ತಿಳಿದಿತ್ತು, ನಕುಲ್ ಕೈ ಕೆಳಗೆ ಕೆಲಸ ಮಾಡುವ ಯುವತಿಗೆ ಗುಂಡಿಗೆ ಎರಡು ಇರಬೇಕು ಎಂಬುದು. ಇಷ್ಟು ದಿನದ ಕೆಲಸದಲ್ಲಿ ಅವನ ಬಗ್ಗೆ ಒಂದೇ ಒಂದು ಕೆಟ್ಟ ಮಾಹಿತಿ ಇರಲಿಲ್ಲ. ಒಂದು ಮಗು ಇದೆ ಎನ್ನುವುದು ಬಿಟ್ಟರೆ ಅವನ ಸಾಂಸಾರಿಕ ಜೀವನದ ಬಗ್ಗೆ ಪ್ರಪಂಚದ ಕಣ್ಣಿಗೆ ಎಳ್ಳಷ್ಟೂ ತಿಳಿದಿಲ್ಲ. ಅವನ ಬಗ್ಗೆ ತಿಳಿಯುವ ಸಲುವಾಗಿ ಅವನ ಬಳಿ ಕೆಲಸಕ್ಕೆ ಬರುತ್ತಾರೆ ಹುಡುಗಿಯರು. ಆದರೆ ಅವನ ಬಳಿ ಕೆಲಸ ಮಾಡುವುದು ಬೆರಳೆಣಿಕೆಯಷ್ಟು ದಿನ ಮಾತ್ರ. ಅವರಲ್ಲಿ ಏನಾದರೊಂದು ತಪ್ಪನ್ನು ಹುಡುಕಿ ಅವರು ಅವರಾಗಿಯೇ ಕೆಲಸ ಬಿಡುವಂತೆ ಮಾಡುವುದು ನಕುಲ್ಗೆ ಕಷ್ಟದ ಕೆಲಸವೇನೂ ಅಲ್ಲ. ಹಾಗಂತ ಸುಖ ಸುಮ್ಮನೆ ಕೆಲಸದಿಂದ ತೆಗೆಯುತ್ತಿರಲಿಲ್ಲ. ಅವರ ನಡೆ ನುಡಿ ಸಂಸ್ಕಾರ ಎಲ್ಲವನ್ನೂ ಗಮನಿಸಿ ಅವರನ್ನು ತನ್ನಿಂದ ನಿಧಾನವಾಗಿ ಬೇರ್ಪಡಿಸುತ್ತಿದ್ದ. ಈಗ ಹೊಸದಾಗಿ ಮತ್ತೊಮ್ಮೆ ನಡೆಯುತ್ತಿತ್ತು ಸಂದರ್ಶನ. ಬಂದವರೆಲ್ಲರೂ ಸುಂದರಿ ಎಂಬ ಸಾಲಿಗೆ ಸೇರಿದವರೇ. ಕಾಸ್ಟ್ಲಿ ಶಾರ್ಟ್ ಡ್ರೆಸ್ ಹಾಕಿದ್ದ ಈ ಹುಡುಗೀರ ಮಧ್ಯೆ ಅಲ್ಲಿ ಇಲ್ಲದ ನೈರುತ್ಯ ಅವನಿಗೆ ವಿಶೇಷ ವ್ಯಕ್ತಿತ್ವ ಇರುವ ಹುಡುಗಿ ಎನಿಸಿದ್ದಳು. ಸಾಧಾರಣ ಉಡುಪಿನಲ್ಲೇ ಅವಳು ಸುಂದರಿ ಎಂಬುದನ್ನು ಅವನ ಮನ ಯಾವಾಗಲೋ ಒಪ್ಪಿಕೊಂಡಿತ್ತು. ಕಾರಿಳಿದು ತನ್ನ ಟೈ ಸರಿಮಾಡಿಕೊಂಡು ತಮ್ಮತ್ತ ಒಂದು ಕಿರುನೋಟ ಬೀರದೆ ಹೋದವನ ಮೇಲೆ ಸಂದರ್ಶನಕ್ಕೆ ಬಂದ ಒಬ್ಬ ಹುಡುಗಿಗೆ ಅಸಮಾಧಾನದ ಕಿಡಿ ಎದೆಯಲ್ಲಿ ಧಗಧಗ ಎಂದು ಉರಿಯುತ್ತಿತ್ತು. ನಕುಲ್ ಸರ್ವನಾಶ ಮಾಡುವುದೇ ಅವಳಿಗಿರುವ ಏಕೈಕ ಗುರಿಯಾಗಿತ್ತು. ಮುಂದುವರೆಯುವುದು.